ಇಷ್ಟು ವರ್ಷ ಒಂದು ಎರಡು ವರ್ಷ ಕಾಂಟ್ಯಾಕ್ಟ್ ಇತ್ತು ನಮಗೆ ಬಗ್ಗೆ ಗೊತ್ತಿಲ್ಲ ಕೆಲಸ ಆಯ್ತು ಮನೆ ಅಂತ ಹೋಗ್ತಾಯಿದ್ವಿ ಇವತ್ತು ಕೆಲಸ ಮುಗಿಸ್ಕೊಂಡು ಕೆಲಸ ಇರಲಿಲ್ಲ ಮನೆಗೆ ವಾಪಸ್ ಅಂತ ಹೋದೆ ಹತ್ತು ಗಂಟೆ ಹತ್ತು ಹತ್ತು ಮತ್ತು ನಾಲ್ಕು ಗಂಟೆಗೆ ಹೋದೆ ಸರ್ ಒಳಗಡೆ ಇದ್ದರು ಒಳಗಡೆ ಇದ್ದಾಗ ನಾನು ಕೇಳಲ್ಲಂತ ಹೋದಿಗೆ ನೆಟ್ರೆಲ್ಲ ಇಟ್ಕೊಂಡು ಎಲ್ಲ ಲಾಕ್ ಮಾಡ್ಕೊಂಡಿ ಸರ್ ಹೊಡೆಯೋಕೆಲ್ಲ ಬಂದರು ಇಲ್ಲಿ ಜಿಲ್ಲೆ ಇಲ್ಲೆಲ್ಲ ಜಸ್ ಜಸ್ಗಟ್ಟಿಗೆಲ್ಲ ನೋವು ಆಯ್ತು ಸರ್ ಜಜಗಟ್ಟಿಗೆಲ್ಲ ಹೊಡ್ಯಾ ಎಲ್ಲ ಸರ್ ಅದಕ್ಕೆ ನಂಗೆ ನಾವು ಬಂತು ಕಾಣ್ತಂತು ಟೇಷನ್ ಕಂಪ್ಯೂಟರ್ ಕೊಡೋದಂತ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಅಡ್ಮಿಟ್ ಆಗೋಂಥ ಸರ್ ಬಂದಿ ಸರ್ ಯಾರು ಸುಜಿತ್ ಹೊಸಪೇಟೆ ಸರ್ ನಮ್ಮನೆ ಒಳಕ್ಕೆ ಬಂದು ನಮಗೆ ಫುಲ್ಲೆಲ್ಲ ಬೆಟ್ರ್ ಲಾಕ್ ಮಾಡಿ ಎಲ್ಲ ಎಲ್ಲ ಒತ್ತೆ ಎಲ್ಲ ಟಾಪ್ ಮಾಡಿ ಮಾಡಕ್ ಬಂದ್ರು ಸರ್ ಹೋಮ್ ಕಷ್ಟ ಹೋದ್ರೆ ಸರ್ ಅವ್ರು ಸುಜಿತ್ ಅವರು ಅಂದ್ರು ನಾವು ಇಲ್ಲಿ ಕೂಲಿ ಕೆಲಸ ಸರ್ ಕೂಲಿ ಕೆಲಸಕ್ಕೆ ಹೋಗ್ತೀವಿ ಮಾಲ್ಪೇಟೆಗೆ ಹೋಗ್ತೀವಿ ಕೆಲಸಕ್ಕೆ ಇವತ್ತು ಕೆಲಸ ಇರಲ್ಲ ಸರ್ ಮನೆಗೆ ವಾಪಸ್ ಹೋದ್ವಿ ಮನೆಗೆ ಹೋಗೋತ್ತಿಗೆ ಅಲ್ಲಿ ಒಳಗಡೆ ಇದ್ರು ಸರ್ ಇಬ್ಬರು ಇದ್ರು ಕೇಳೋ ಹೊತ್ತಿಗೆ ನನ್ನನ್ನೇ ಲಾಕ್ ಮಾಡ್ಕೋತೀವಿ ಸರ್ ಹೊರಗೆ ಒಂದು ಸ್ವಲ್ಪ ದಿವಸ ಹಿಂಗೆ ಕಾಂಟ್ಯಾಕ್ಟ್ ಇತ್ತು ಕಾಂಟ್ಯಾಕ್ಟ್ ಇದ್ದಾಗ ಸ್ವಲ್ಪ ಆಯ್ತು ಸರ್ ಲೇಟ್ ಆಗಿ ಸಮಾಧಾನ ಆಗಿ ಮನೆ ಕರ್ಕೊಂಡು ಬಂದಿದ್ದೆ ಸರ್ ಅವರು ಹೊರಗಡೆ ಹೋಯ್ತು ಮನೆಯಲ್ಲಿ ಕರ್ಕೊಂಡು ಬಂದಿದ್ದೆ ಸಮಾಧಾನ ನಾನು ಕೆಲಸಕ್ಕೆ ಹೋದ್ರೆ ಮನೆಗ್ ಬಂದ್ರೆ ಈ ವಿಚಾರ ಹಿಂಗೆ ಮಾಡ್ತಾರಂತ ಗೊತ್ತಿಲ್ಲ ಸರ್ ಇವತ್ತು ಕೆಲಸ ಇಲ್ಲ ಅಂತ ವಾಪಸ್ ಅದನ್ನ ಮನೆಗೆ ಹೊರಗಡೆ ಹೊರಡಿಸಿಕರು ಸರ್ ಕೇಳಕ್ಕಿಗೆ ಎಲ್ಲಾ ಅವರು ಕೆಳಕ್ಕೆ ಬತ್ತೆ ಎಲ್ಲ ಲೈ ಲೈ ಎಲ್ಲ ಕೆಕ್ಕೆ ಕೆಕ್ಕೆ ಬದ್ದು ಹೌದು ನನಗೆ ಮಾತಾಡಕ್ಕೆ ಅವಕಾಶ ಆತಲ್ಲ ಸರ್ ಸರದ ತರ ಆಗ್ಬಿಟ್ಟಿದೆ ಇಂಗೇಲ್ಲ ಮಾಡಿ ಬದ್ದು ಎಲ್ಲ ಮಾಡಿ ವರಡಿಕಲ್ಲ ಯಾರು ಸರ್ ಊರಾಗ ಊರಲ್ಲಿ ಯಾರು ಸಿಕ್ಕಿಲ್ಲ ನನಗೆ ವರಡಿಕ ಬಂದು ಊರಿಗೆ ಕಿರ್ಚಾದ ಮೇಲೆ ಊರಲ್ಲಿ ಬಂದು ಪಾಪ ಈಗ ಸಪೋರ್ಟ್ ಮಾಡಿ ಆಸ್ಪತ್ರೆಗೆಲ್ಲ ಸರ್ ನೀವು ಸರ್ ಈಗ ನೀವು ಕಂಪ್ಲೇಂಟ್ ಯಾರ ಮೇಲ್ ಮಾಡಿದೀರಾ ಈಗ ನಿಮ್ ಮೇಲೆ ಮತ್ತೆ ಆ ಮೇಲೆ ಸುಜಿತ್ ಸಿಂಗ್ ಮೇಲೆ ಮಾಡಿದ್ರೆ ಸುಜಿತ್ ಸಿಂಗ್ ಮಾಡ್ತೀರಾ ಈಗ ಏನಾಗಬೇಕು ಅಂತ ಒತ್ತಾಯ ಸರ್ ಅವನಿಗೆ ಈ ತರ ಕೆಲಸ ಮಾಡಬಾರದು ಅವನಿಗೆ ಈ ತರ ಕೆಲಸ ಇವ್ ಮಾಡ್ತೀನಿ ಅಂತ ನಮಗೆ ಈ ತರ ನಮ್ಗೆ ಸುಂಚರನೇ ನಿಮ್ದಿಲ್ಲ ಸರ್ ನಮ್ ಸುಂಚರ ಮಾಡ ಮಾಡೋ ಕಾರಣ ಅವನೇ ಎಲ್ಲ ಈಗ ಸ್ವಲ್ಪ ಒಂದ್ ಅವ್ರು ಹಳೆಯದಲ್ಲಿ ಇತ್ತು ಸಮಸ್ಯೆ ಬಗ್ಗಾರ್ಸ್ಕಿದೆ ಸರ್ ಸಮಾನ ಆಗಿದೆ ಮಕ್ಳು ಮಕ್ಕಳು ನೋಡ್ಕೊಂಡ್ ಸಮಾಧಾನ ಆಗಿದೆ